Kalburagi ಜಿಲ್ಲೆಯ ಜೇವರ್ಗಿ ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಮಾವನೂರು ಗ್ರಾಮದಲ್ಲಿ ಡಾನ್ ಬಾಸ್ಕೋ ಸೊಸೈಟಿ ಅಜೀಂ ಪ್ರೇಮಜಿ ಫೌಂಡೇಶನ್ ಸಹಯೋಗದೊಂದಿಗೆ ಮಕ್ಕಳ ಮನೆ ಎಂಬ ವಿನೂತನ ಶೈಕ್ಷಣಿಕ ಬಾಲ್ಯ ಕೇಂದ್ರ ಕಾರ್ಯಕ್ರಮ ಸಭೆ ಗ್ರಾಮದ ನಿಂಗರಾಯ ದೇವಸ್ಥಾನದ ಆವರಣದಲ್ಲಿ ಜರುಗಿತು.
ಅವರಿಗೆ ಇದ್ರ ಬಗ್ಗೆ ಒಂದು ಕಂಪ್ಲೀಟ್ ಆಗಿ ಅರ್ಥ ಆಗ್ಬೇಕು ಅನ್ನೋದು ಒಂದು ಮುಖ್ಯ ಉದ್ದೇಶ ಇರುತ್ತೆ. ಆ ಕಾರಣದಿಂದನೇ ಎಲ್ರಿಗೂ ಲಾಸ್ಟ್ ಒಂದು 3-4 ದಿನದಿಂದ ನಿಮ್ಮ ಮನೆ ಮನೆಗೆ ಭೇಟಿ ಮಾಡಿ, ಊರಲ್ಲಿರೋ ಹಿರಿಯರ್ ಮುಖಂಡರ ಜೊತೆ ಮಾತಾಡಿ, ಈ ತರ ಒಂದು ಸಭೆ ಸೇರೋಣ. ಸೊ ಒಬ್ಬೊಬ್ಬರೇ ಮಾತಾಡಿರ್ತೀವಿ, ಬಟ್ ತುಂಬಾ ಕ್ಲಾರಿಟಿ ಸಿಕ್ಕಿರಲ್ಲ. ಅದೇ ಒಂದು ಗುಂಪಾಗಿ, ಒಂದು ಸಮುದಾಯ ಆಗಿ ಏನಾದ್ರೂ ಒಂದು ವಿಷಯ ಚರ್ಚೆ ಮಾಡಿದೀವಿ ಅಂತಂತಂದ್ರೆ ಅಲ್ಲಿ ತುಂಬಾ ವಿಷಯನ ಅರ್ಥ ಮಾಡ್ಕೊಂಡು ನಾವೆಲ್ಲರೂ ಅದಕ್ಕೆ ಒಗ್ಗಟ್ಟಾಗಿ ಸೊ ಇದು ಆಗ್ಬೋದು ಅಂತ ಒಂದು ಒಪ್ಪಿಗೆ ಬರ್ಬೋದು ಅಂತ. ಸೊ ಅದಕ್ಕೆ ಒಬ್ಬೊಬ್ಬರೊಟ್ಟಿಗೆ ಮಾತಾಡದೆ ಸೊ ಒಂದು ಕಮ್ಯುನಿಟಿನ ಇಲ್ಲಿ ಕರೆಸಿ ಈ ಮಕ್ಕಳ ಮನೆ ಏನಿದೆ ಅದ್ರ ಬಗ್ಗೆ ಚರ್ಚೆ ಮಾಡೋದು ಒಂದು ಪ್ಲಾನ್ ಇಟ್ಕೊಂಡಿದ್ವಿ. ಅದಕ್ಕೆಲ್ಲರೂ ಸಹಕರಿಸಿ ಬಂದಿದ್ದ.
ಈ ಸಭೆಯ ಪ್ರಾರಂಭ ಮುನ್ನ ಸಂಗೀತ ಮೂಲಕ ಸಭೆ ಪ್ರಾರಂಭಗೊಂಡು ಮಕ್ಕಳ ಮನೆ ಎಂಬ ವಿನೂತನ ಆಧಾರಿತ ಕೇಂದ್ರ ಸ್ಥಾಪಿಸಲಾಗಿದ್ದು ಮಕ್ಕಳ ಕಾರ್ಯಕ್ರಮಗಳನ್ನು ನೀಡಲಾಗುತ್ತದೆ. ಇದು ಮಕ್ಕಳ ಮನೆ ಪಾಠಕ್ಕೆ ಸಹಾಯ ಮಾಡುವುದು, ಪೂರಕ ತರಗತಿಗಳನ್ನು ನಡೆಸುವುದು ಅಥವಾ ಅವರಿಗೆ ಕೌಶಲ್ಯಗಳನ್ನು ಒದಗಿಸುವುದನ್ನು ಒಳಗೊಂಡಿರುತ್ತೆ.
ಇವತ್ತಿನ ಈ ಒಂದು ಮಾಣೂರು ಗ್ರಾಮದಲ್ಲಿ ಒಂದು ಸಮುದಾಯ ಸಭೆಗೆ ಎಲ್ಲ ಗ್ರಾಮದ ಜನರು ಒಂದು ಸೇರ್ಬಿಟ್ಟು ನಮಗೆಲ್ಲ ಒಂದು ಸಹಾಯ ಸಹಕಾರ ಕೊಟ್ಟು ಒಂದು ಸಮುದಾಯ ಸಭೆಯನ್ನು ಯಶಸ್ವಿಗೊಳಿಸಿದಿರಿ. ಸೊ ಇದೇ ಥರ ನಮಗೆ ಮಕ್ಕಳ ಮನೆ ಕೇಂದ್ರದ ಸ್ಥಾಪನೆ ಮತ್ತು ಮಕ್ಕಳ ಆರೈಕೆದಾರರ ಒಂದು ಆಯ್ಕೆ ಮತ್ತು ಅದ್ರ ಜೊತೆಗೆ ಒಂದು ಕಂಪ್ಲೀಟ್ ಆಗಿ ಒಂದು ಮಕ್ಕಳ ಮನೆ ಅನ್ನೋದಕ್ಕಿಂತ ಒಂದು ಸಮುದಾಯ ಆಧಾರಿತ ಕೇಂದ್ರವನ್ನಾಗಿ ಮಾಡ್ಬೇಕಂತ ಹೇಳಿ ನಮ್ಮೆಲ್ಲರ ಪರವಾಗಿ ತಮ್ಮೆಲ್ಲರಿಗೂ ಕೂಡ ನಾನು ಕೇಳ್ಕೊತೇನೆ.
ಮಾಡಿದಿರಲ್ಲ, ಇಲ್ಲಿ ತಮಗೆ ಇವಾಗಿನ ಪಾಸಿಟಿವ್ ಏನಾದ್ರು ಗೊತ್ತಾಯ್ತಾ?
ನಿಮಗೆ ಏನು ಅನಿಸ್ತಾ ಇದೆ?
ಮಕ್ಕಳ ಸಂಖ್ಯೆ ಇಲ್ಲ.
ಇವತ್ತೊಂದು ಸಭೆಗೆ ನಮಗೆ ಆಲ್ಮೋಸ್ಟ್ ಪಾಸಿಟಿವ್ ಆಗಿದೆ. ಆದರೂ ಒಂದು ಏನಂದ್ರೆ ಮಕ್ಕಳ ತಾಯಂದಿರು ಇನ್ನೂ ಕೂಡ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಿತ್ತು. ನಾವು ಎಲ್ಲ ಮನೆ ಭೇಟಿ ಮಾಡಿ ಸರ್ವೆ ಮಾಡಿ ಎಲ್ಲ ಹೇಳಿದ್ದೀವಿ. ಗೊತ್ತು, ಹಳ್ಳಿಯಲ್ಲಿ ಕೆಲವೊಂದು ತೊಂದರೆಗಳಿರೋದ್ರಿಂದ ಕೆಲವು.
ಈ ಮಕ್ಕಳ ಮನೆ ಪಾಠಶಾಲೆಯಲ್ಲಿ ಪೋಷಣೆ ಮಾಡುವ ಇಬ್ಬರು ಮಹಿಳೆಯರಿಗೆ ಆಯ್ಕೆ ಮಾಡಲಾಗುತ್ತದೆ. 3 ವರ್ಷ ಒಳಗೊಂಡಿರುವ ಶಿಶು ಮಕ್ಕಳಿಗೆ ಬಾಲ್ಯ ಕೇಂದ್ರದಲ್ಲಿ ಆಟ ಪಾಠ, ಅವರಿಗೆ ಹಲವಾರು ಪದಾರ್ಥಗಳನ್ನು ಗುಣಮಟ್ಟದ ಪೌಷ್ಟಿಕ ಆಹಾರ ಪೋಷಿಸುವುದು ಎಂದು ಡಾನ್ ಬಾಸ್ಕೋ ಸಂಸ್ಥೆಯ ನಿರ್ದೇಶಕರಾದ ಫಾದರ್ ಕುರಿಯಾಕೋಸ್, ಶ್ರೀ ರಂಗನಾಥ ಸಂಪನ್ಮೂಲ ವ್ಯಕ್ತಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಕಲಬುರಗಿ ಮತ್ತು ಶ್ರೀಮತಿ ಗೀತಾ ಅವರು ಗ್ರಾಮಸ್ಥರಿಗೆ ತಿಳುವಳಿಕೆ ಮೂಡಿಸಿದರು.
ಡಾನ್ ಬಾಸ್ಕೋ ಸಂಸ್ಥೆ ವತಿಯಿಂದ ಮಕ್ಕಳ ಮನೆ ಅನ್ನೋ ಒಂದು ವಿನೂತನ ಇನಿಷಿಯೇಟಿವ್ನ ಈ ಮಾವನೂರು ಗ್ರಾಮದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಇಂದ ಸಪೋರ್ಟ್ ಇದೆ. ಮಕ್ಕಳ ಮನೆ ಉದ್ದೇಶ ಏನಿದೆ ಅಂತಂದ್ರೆ 7 ವಯಸ್ಸಿಂದ 7 ತಿಂಗಳಿಂದ 3 ವಯಸ್ಸಿನ 3 ವರ್ಷದ ವರೆಗಿನ ಮಕ್ಕಳೇನಿರ್ತಾರಲ್ಲ ಅವರಿಗೆ ಒಂದು ಡೇ ಕೇರ್ ಸೆಂಟರ್ ಆಗಿ ನೋಡ್ತಾ ಇದ್ವಿ. ಅಲ್ಲಿ ಅವರಿಗೆ ಬೇಕಾಗಿರುವಂತಹ ಪೌಷ್ಟಿಕ ಆಹಾರ ಮತ್ತೆ ಆರಂಭಿಕ ಬಾಲ್ಯ ಬೆಳವಣಿಗೆಗೆ ಸಂಬಂಧಪಟ್ಟಂಗೆ ಏನೇನು ಚಟುವಟಿಕೆಗಳನ್ನ ಮಾಡಿಸ್ಬೇಕು, ಆ ಚಟುವಟಿಕೆಗಳನ್ನ ಮಾಡಿಸೋ ರೀತಿಯಲ್ಲಿ ಮಕ್ಕಳ ಮನೆ.
ಈ ಸಂದರ್ಭದಲ್ಲಿ ಭೀಮಪ್ಪ ವಾಲಿಕಾರ, ಮೇಘಾವಲಯ ಸಂಯೋಜಕರು ಮತ್ತು ಗ್ರಾಮದ ಯುವಕರಾದ ಸಾಹೇಬಗೌಡ ಬಿರಾದರ, ಬಸವರಾಜ ಸಾಹು ಅರಕೇರಿ, ಮಲ್ಲಿಕಾರ್ಜುನ ಕೊಳಕೋರ, ಅರ್ಜುನ ಕಿರಣಗಿ, ನಾಗಪ್ಪ ನರಿಭೋಳ, ರಾಜು ಕಿರಣಗಿ, ಮಲ್ಕಪ್ಪ ನರಿಭೋಳ, ಧರ್ಮಣ್ಣ ನಾಟಿಕಾರ, ಗ್ರಾಮದ ಮಹಿಳೆಯರು ಸೇರಿ ಹಲವಾರು ಹಿರಿಯ ಮತ್ತು ಯುವಕರು ಭಾಗವಹಿಸಿದ್ದರು. Lakshmana Pawar, 9 live news, Kalburgi.